ಯಾವ ಡಾಕ್ಟರ್ ಇದ್ರು ನಿನ್ನೆ?
ಇಲ್ಲಿದ್ರೆ
ಅವ್ರು ಯಾರು ಕರೀರಿ, ಅವ್ರನ್ನ ಕರೀರಿ.
ಗುಳಿಗೆ ಆದ್ರೆ ಮೇಡಮ್ ಹೊರಗಡೆ ತಗೊಂಬರ್ರಿ ಅಂತ ಇದ್ದಾರೆ ಮೇಡಮ್.
ಹಾ,
ಒಟ್ಟ ಇಲ್ಲಿ ಸಿಗಲ್ಲ ಅಂತ ಮೇಡಮ್.
ಹ್ಮ್, ಯಾಕ್ರಿ ಇವು ಸಿಗಲ್ಲ
ಬಡವರು ಬಂದ್ರೆ ಅಷ್ಟು ಹೊರಗಡೆ ತಗೊಂಬರ್ಬೇಕಂತ.
ಇಲ್ಲಿ ವಿಡಿಯೋ ವಿಡಿಯೋ ಮಾಡ್ಬೇಡ್ರಿ ಅಂತ ಹೇಳ್ತಾರೆ ಮೇಡಮ್ ಇವ್ರು.
ಹಾಸ್ಪಿಟ್ಲಲ್ಲಿ?
ವಿಡಿಯೋ ಮಾಡಿದ್ರೆ ಕೇಸ್ ಹಾಕ್ತೀವಿ ನಿಮ್ಮ ಮೇಲೆ ಅಂತ.
ಕೇಸ್ ಹಾಕ್ತೀವಿ ನಿಮ್ಮ ಮೇಲೆ ಅಂತ ಹೇಳಿದ್ರು ಸರ್ ಇವ್ರು.
ಫುಲ್ ದೌರ್ಜನ್ಯ ಮೇಡಮ್. ಯಾರು
ಮಾತಾಡ್ರಿ, ಇಲ್ಲ ನನ್ ಜೊತೆ ಮಾತಾಡ್ರಿ. ಇವು ಔಷಧಗಳಿಲ್ಲ ನಿಮ್ಮ
ನಾನು ಕಾರ್ಡ್ ಕೊಡ್ತೇನೆ.
ಅಲ್ರಿ, ಸರ್ಕಾರಿ ಆಸ್ಪತ್ರೆ ಅಂತ ಬಡವರು ಎಲ್ಲಿ ಹೋಗ್ಬೇಕು ಮೇಡಮ್?
ಆಸ್ಪತ್ರೆಯಲ್ಲಿ. ಮತ್ತೆ ಇದು ಏನ್ ಆಸ್ಪತ್ರೆ ಇದು? ಸರ್ಕಾರಿ ಆಸ್ಪತ್ರೆ ತಾನೆ?
ಮೊನ್ನೆ ಒಂದು ಎಮರ್ಜೆನ್ಸಿ ಆಕ್ಸಿಡೆಂಟ್ ಆಗಿದೆ ಮೇಡಮ್.
ಮತ್ತೆ ಎಲ್ಲಾರು ಇಲ್ಲೇ ತಗೋಬೇಕು ತಾನೆ? ಈ ಮಾಮೂಲಾಗಿರ್ತಕ್ಕಂಥದ್ದು
ಇಲ್ಲಿ
ಮಾತಾಡೋದು ಕನ್ನಡ ಮಾತಾಡೋದ್ರ ಜೊತೆಗೆ.
ಇದು ಜಿಂಕ್ ಆಕ್ಸೈಡ್ ಇದು ಫಾರ್ಮಸಿಯಲ್ಲಿ ಅವೈಲೇಬಲ್ ಇದೆ ಇಲ್ಲ ನಮ್ಗೆ ಗೊತ್ತಿಲ್ಲ.
ಮೇಡಮ್ ಹೇಳ್ತ ಕೇಳ್ರಿ, ಇಲ್ಲಿ ಗೊತ್ತಿಲ್ಲ ಅಂದ್ರೆ
ಮತ್ತೆ ಏನ್ ಅವೈಲೇಬಲ್ ಇರ್ತವೆ ಇಲ್ಲಿ? ನೀವು ಸಂಬಂಧ ಇಲ್ಲ ಅಂತ ಮಾತಾಡಂಗಿಲ್ಲ, ಸಂಬಂಧಪಟ್ಟಂತವ್ರಿದ್ದದಕ್ಕೆ ಮಾತಾಡ್ತಿದ್ದೀನಿ. ಯಾರಿದ್ರು ನಿನ್ನೆ ಡ್ಯೂಟಿಯಲ್ಲಿ ಇಲ್ಲಿ? ಯಾರಿದ್ರಪ್ಪ?
ಇಪ್ಪತ್ತಾರನೇ ತಾರೀಕಿಗೆ ನೋಡಿ ಮೇಡಮ್ ಇದು ಘಟನೆ ಆಗ್ತದೆ ಮೇಡಮ್.
ಹಾ, ಇಪ್ಪತ್ತಾರು ತೆಗಿರದ್ರ ಅಲ್ಲಿ ಲೆಡ್ಜರ್ ತೆಗಿರಿ.
ಬರಲ್ಲ ಮೇಡಮ್, ಯಾರು ರೆಸ್ಪಾನ್ಸ್ ಮಾಡಲ್ಲ. ಮೊನ್ನೆ ಆಕ್ಸಿಡೆಂಟ್ ಆಗಿ ಕನಕಾಪುರ ಹತ್ರ ಆಕ್ಸಿಡೆಂಟ್ ಆಗೈತೆ, ಬ್ಲಡ್ ಬೀಳ್ತಾ ಇದೆ.
ಇಪ್ಪತ್ತಾರನೇ ತಾರೀಕಿಗೆ ಯಾರಿದ್ರೆ ಗೊತ್ತಾಗ್ತದ?
ಅಮರಯ್ಯ ಸ್ವಾಮಿ.
ಹಾ, ಇಲ್ಲ ಐತಲ್ಲ.
ಇದೆ ಪೇಷಂಟ್ ಫಸ್ಟ್ ಬಂದಾಗ ಯಾರು ಇದ್ದಿದ್ದೇ ಇಲ್ಲ ಮೇಡಮ್ ಒಟ್ಟ.
ಯಾರು ಡ್ಯೂಟಿ ಡಾಕ್ಟ್ರು? ಯಾರು
ಮೇಡಮ್, ಅದು ಮಂಜುನಾಥ್ ಡಾಕ್ಟರ್ ಅಂತ ಮೇಡಮ್.
ಎಲ್ಲದಾರ ಅವ್ರು ಕರೀರಿ. ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಎಲ್ಲ ಅವೈಲೇಬಲ್ ಇದಾವ ಅಂತ ಹೇಳ್ತಾರೆ, ಯಾವ ಔಷಧಿಗಳು ಅವೈಲೇಬಲ್ ಇಲ್ಲ. ಸೀರಿಯಸ್ ಆಗಿ ಬಂದಿರತಕ್ಕಂತ ಬಡ ರೋಗಿಗಳ ಪರಿಸ್ಥಿತಿ ಜನ ದಯನೀಯವಾಗಿ ಹೋಗ್ಬಿಟ್ಟತೆ. ಕೇಳಿ ಕೇಳಿ ಸಾಕಾಗೋಗ್ಬಿಟ್ಟು ಇವತ್ತ ಇವರು ನಿನ್ನೆ ವಿಡಿಯೋ ಮಾಡಿದ್ದನ್ನ ನೋಡ್ಬಿಟ್ಟು ನಾನು ಇವತ್ತು ಇಲ್ಲಿ ಹಾಸ್ಪಿಟ್ಲಿಗೆ ಬಂದಿರ್ತಕ್ಕಂಥದ್ದು. ನಲ್ವತ್ ಸಾವಿರ ಐವತ್ ಸಾವಿರ ಕೊಟ್ಟು ದುಡ್ಡು ಕೊಟ್ಟು ಪ್ರೈವೇಟ್ ಹಾಸ್ಪಿಟಲ್ ಹೋಗಿತ್ತಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಹಾಕಿರ್ಬೇಕು ಇಲ್ಲಿ.
ಮೇಡಮ್ ಅವತ್ತು ಸ್ಕ್ಯಾನಿಂಗ್ ಮಾಡಿಸ್ಲಿಲ್ಲ ಒಂದನೇ ತಾರೀಕು.
ಇವ್ರು ಅಂದ್ರೆ
ನೀವ್ ಯಾರು? ನಿಮ್ ಹೆಸರೇನು? ಚೇತನ್. ನಾ ಕರೆದು ಯಾರು? ಮಂಜುನಾಥ್. ಎಲ್ಲಿದಾರ ಅವ್ರು? ಎಲ್ಲಿದಾರ? ಮತ್ತೆ ಅವ್ರು ಬೇಕು ನನಗೆ. ಯಾರು?
ನೀಟ್ ಇಟ್ಕೊಂತಾರೆ ಕ್ಲೀನ್ ಆಗಿ.
ನಡ್ರಿ, ಅಲ್ಲೇ ಹೋಗೋಣ.
ಮೇಡಮ್, ಒಂದ್ ಒಂದು ರಿಜಿಸ್ಟರ್ ಮೇಂಟೈನ್ ಮಾಡಕ್ಕಾಗಿಲ್ಲ ನೋಡಿ.
ಇತ್ತಾಗ
ಅದು ಯಾ- ಯಾವ ಆಕಾರ ಇದೆ ನೋಡಿ.
ಇತ್ತಾಗ ನಡ್ರಿ,
ಹಾಸ್ಪಿಟಲ್ ಪೇಷಂಟ್ ಏನ್ ಮೇಂಟೈನ್ ಮಾಡ್ತಾರೆ? ರಿಜಿಸ್ಟರ್ ಕ್ಲೀನ್ ಆಗಿ ಮೇಂಟೈನ್ ಇಲ್ಲ.
ಬೆಳಗ್ಗೆ ರೌಂಡ್ಸ್ ಬಂದಾಗ ಬೆಳಗ್ಗೆ ರೌಂಡ್ಸ್
ನಡಿ ಅಲ್ಲಿ, ಅಲ್ಲೇ ಹೋಗ್ತೀವಿ ನಡ್ರಿ, ಬರ್ರಿ. ತಗೋ ಇದನ್ ತಗೊಳ್ರಿ, ತಗೋ ನಡಿ. ಎಲ್ಲಿರ್ತಾರ ಅವ್ರ?
ಮೇಲೆ.
ಬರ್ರಿ, ಅವ್ರಿಗೆ ಬರಕ್ ಕಾಲ್ ನೋವು ಆಗ್ತದ, ಬರ್ತೀನಿ. ಯಾರಿದಾರ ಅವ್ರು? ಯಾರಿಲ್ಲ ಡಾಕ್ಟರ್? ಸಿಗ್ನೇಚರ್ ಮಾಡೋದ್ರ ಏನನ್ನ ಅನಾಹುತಗಳಾದವು. ಮತ್ತೆ ಈಗ ಬಂದಿದ್ವಲ್ಲ, ಮತ್ತೆ ನಾವು ಯಾರನ್ನ ಭೇಟಿ ಆಗ್ಬೇಕು? ಜನಪ್ರತಿನಿಧಿಗಳು ಬಂದಾವಾಗ ಕೂಡ ಇವು ಒಂದು ಇಷ್ಟ ಅಸ್ತವ್ಯಸ್ತ ಐತಂದ್ರ ಏನ್ ಅರ್ಥ ಹಂಗಂದ್ರ? ಅಲ್ಲಿ ಸಪ್ಲೈ ಇಲ್ಲ, ಅದ್ರದ್ದೆಲ್ಲ ಇನ್ಫಾರ್ಮೇಶನ್ ಬೇಕು ನನಗೆ. ಕರಿ ನಿಮ್ ಮೆಡಿಕಲ್ ಆಫೀಸರ್ ಕರಿ, ಯಾರು ಅದಾರ? ಒಬ್ಬೊಬ್ರು ಒಬ್ಬೊಬ್ರು ಗುದ್ಲಿಗೆ ಎರಿ ಬಂದಂಗ್ ಬರ್ತಾರೆ ಡಾಕ್ಟರ್ಸ್. ಬಿಸಿ ಎಜುಕೇಟೆಡ್ ಆಗಿರ್ ನೀವು, ಮಾನವತೆ ಐತಲ್ಲ.
ಇವ್ರು ಕರ್ಕೊಂಡ್ ಬಂದಿರೋರೆಲ್ಲ ಸುಳ್ಳು ಹೇಳ್ತಾರ?
ಬ್ಲಡ್ ಲೀಕ್ ಆಗ್ತಾ ಇದೆ. ಸ್ಕ್ಯಾನಿಂಗ್ ಮಾಡಂತಂದ್ರೆ ಏನಂದ್ರೆ ಚೀಟಿ ಬೇಕು ನಮಗೆ, ಮಾಡಕ್ಕಾಗಲ್ಲ ಅಂತ ಕಳ್ಸ್ಯಾರ.
ಚೀಟಿ ಬೇಕಾ ಮಾಡಲ್ಲ ಅಂತ ಹೇಳ್ತಾರೆ.
ಅಲ್ಲೇ ಬೇಕಾದ್ರೆ ಕೇಳ್ರಿ ನಿಮ್ ಸ್ಟಾಫ್ ಯಾವ್ದಾರಲ್ಲಿ.
ಏನ್ ಸರ್ ನಿಮ್ದು? ನಿಮ್ಮ ಹಾಸ್ಪಿಟಲ್ ಕರ್ಮಕಾಂಡ ಬಹಳ ಆಗೋಗ್ಬಿಟ್ಟದ. ಇಪ್ಪತ್ತಾರನೇ ತಾರೀಕು ಶುಗರ್ ಪೇಷಂಟ್ ಬಂದಿದ್ದಾನ, ಅದನ್ನ ಟ್ರೀಟ್ ಮಾಡೋ ರೀತಿ ನೋಡ್ರೆ ಒಬ್ರು ಪೇಷಂಟ್ ಅಟೆಂಡ್ ಮಾಡ್ತಿಲ್ಲ. ಸ್ಕಿನ್ ಡಿಸೀಸ್ಗೆ, ಮಾಮೂಲು ಸ್ಕಿನ್ ಡಿಸೀಸ್ಗೆ ಒಂದು ಔಷಧಿಗಳು ಸಿಗ್ತಾ ಇಲ್ಲ ಅಂತಂದ್ರೆ ಗಂಭೀರಾಗಿ ಹೆಂಗ್ ಮಾಡ್ತೀರಿ ನೀವು? ಹೊರಗಡೆ ಬರ್ಕೊಡಂಗಿತ್ತಂದ್ರೆ ಸರ್ಕಾರಿ ಹಾಸ್ಪಿಟ್ಲ್ ಹಾಕಿರ್ಬೇಕು.
ಹೊರಗಡೆ ಬರೋ ಬ- ಬರ್ಕೊಡ
ಯಾ ಇಲ್ಲಿ ನಿಂತಾರ ನೋಡ್ರಿ ಅಲ್ಲಿ.
ಕೊಟ್ರ ನೋಡ್ರಿ, ಇದು ಕೊಟ್ರ ಪೇಷಂಟ್ ಎಲ್ರು ಇಲ್ಲ ಸಿಗಲ್ಲ, ಇಲ್ಲಿ ಹೊರಗಡೆ ತಗೊಳ್ರಿ ಅಂತಂದ್ರ.
ಅಲ್ಲ, ಯೂಶಲಿ ಜನೌಷಧಿಗೂ ಹೇಳ್ತಾರೆ. ಅಲ್ಲ, ಜನೌಷಧಿಗೆ ಹೋದ್ರೂ ಹೇಳ್ತಾರೆ.
ಎಮರ್ಜೆನ್ಸಿ ಬಂದಾಗ ಮೊನ್ನೆ ಒಬ್ರು ಕರಿಯಪ್ಪ ಅರ್ಸಿ ಅಂತಂದ್ರೆ ಕನಕಾಪುರ ಹತ್ರ ಆಕ್ಸಿಡೆಂಟ್ ಐತೆ ಎನ್ ಎಸ್ ಸಿಕ್ಸ್ಟೀನ್ ರಲ್ಲಿ, ಫುಲ್ ಬ್ಲಡ್ ಬಂದ್ರೆ ಬಂದು ಅಡ್ಮಿಟ್ ಆದಾಗ ಯಾರು ಡಾಕ್ಟರ್ ಎಲ್ಲಿ ಹೋಗ್ರಿ ಹೊರಗಡೆ ಸಾಲ ಮಾಡಿ ಹೊರಗಡೆ ಹೋಗ್ರು ಸ್ಕ್ಯಾನಿಂಗ್.
ಕೆ ಎಸ್ ಹಾಸ್ಪಿಟ್ಲ್ಗೆ ಹೋಗಿ ಅಲ್ಲಿ ಹೋಗಿ ಅವರು ತೋರ್ಸ್ಕೊಂಡು ಹೋಗಿದಾರೆ. ಮತ್ತೆ ಅಂತ ಪ್ರೈವೇಟ್ ಹಾಸ್ಪಿಟಲ್ ಹೋಗಿತ್ತಂದ್ರೆ ಸರ್ಕಾರಿ ಹಾಸ್ಪಿಟ್ಲ್ ಅದಕ್ಕೆ ಇರ್ಬೇಕು.
ಆಮೇಲೆ ಇವೆಲ್ಲ ಮೆಡಿಸಿನ್ ನೀವೇ ಕೊಟ್ರಿ, ನೀವು ಕೊಡಲ್ಲ ಅಂತೀರಲ್ಲ, ಮತ್ತೆ ಇದೇನ್ರಿ ನಿಮ್ ಸ್ಟಾಫ್ ಕೊಟ್ರಲ್ಲ, ಇದು ಇನ್ವೆಸ್ಟಿಗೇಷನ್ ಮಾಡಲ್ಲ, ಇದನ್ನ ಯಾರು ಕೊಟ್ರ? ಮತ್ ನೀವ್ ಹೇಳ್ತೀರಿ ಕೊಡಲ್ಲ ನಾವು ಹೊರಗಡೆ ಒಟ್ಟ ಎಲ್ಲಿ ಅಂತಿದ್ರೆ.
ನಮ್ಮ ನಾನು ನೋಡಿದೆ ಮೇಡಮ್, ಯಾರು ಬರ್ಕೊಟ್ಟಿದ್ದಾರೆ ಅವ್ರು ಕ್ರಮ ಕೈಗೊಳ್ತಾರೆ.
ಮಂಜುನಾಥ್ ಅಂತಕ್ಕಂಥವ್ರು ಮೊನ್ನೆ ಬರ್ಕೊಟ್ರು, ಆಯ್ತು ಬಿಟ್ಬಿಟ್ರಿ. ಇವಾಗ ಇವ್ ಇಲ್ಲಿರೋರೆಲ್ಲ ಪ್ರತಿಯೊಬ್ಬರು ಹೇಳ್ತಾರೆ ನಮ್ಗ್ ಹೊರಗ್ ಬರ್ಕೊಡ್ತಾರ. ಹಂಗಿತ್ತಂದ್ರೆ ಏನ್ ಸರ್ ಇದು? ಯಾಕಿರ್ಬೇಕು ಗೌರ್ಮೆಂಟ್ ಹಾಸ್ಪಿಟಲ್ ಮುಚ್ಚಿಬಿಡ್ರಲ್ಲ.
ನಮ್ಮದು ಆಸ್ಪತ್ರೆಯಲ್ಲಿ ಯಾರು ಬರ್ಕೊಡಂಗಿಲ್ಲ ಮೇಡಮ್. ಹಂಗ್ ಬರ್ಕೊಟ್ರೆ ಕ್ರಮ ಕೈಗೊಳ್ತಾರೆ.
ಬರ್ ನೀವು ಬಂಡತನದ ಉತ್ತರ ಕೊಡಕತ್ತೀರಿ.
ಇಲ್ಲ ಮೇಡಮ್, ನಾನು.
ಇಲ್ಲಿ ಕೇಳೋರೆಲ್ಲರೂ ಅಲ್ಲಿ ಬರ್ತಾ ಎಲ್ಲರೂ
ಅಲ್ಲಿದೆ ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ನಾವು ಒಣಬಳ್ಳಾರಿ ಪೇಷಂಟ್ ಅದು.
ಕೊಟ್ರಲ್ಲ ಮತ್ತೆ.
ಅದು ಬಿಟ್ಬಿಟ್ರೆ ಇನ್ನೊಂದ್ ಇಬ್ರು ಬಂದಿದ್ರ ಅಲ್ಲಿ.
ಅಲ್ಲ ಮೇಡಮ್, ಇಶ್ಯೂ ಏನಾಗಿದೆ?
ಇಶ್ಯೂ ಏನಂತಂದಾಗ ಇವ್ರು ಹೇಳ್ತಾರ ನೋಡ್ ಕೇಳಿ. ಇಲ್ಲಿವರೆಗೆ ಎಷ್ಟೆಲ್ಲ ನಾನು ರಿಪೀಟ್ ಮಾಡಿದೆ ಇಶ್ಯೂ ಹೇಳಪ್ಪ. ಎಮರ್ಜೆನ್ಸಿ ವಾರ್ಡ್ ಇಂದ ಇಲ್ಲಿ ತನ ಬಂದೀನಿ.
ಅಲ್ಲ ಮೇಡಮ್, ಈಗ ಡಿ ಎಂ ಇ ಮೇಡಮ್ ಕಡೆಯಿಂದ ನಮಗೆ ಆರ್ಡರ್ ಇದೆ, ಅದರಿಂದ ಗೌರ್ಮೆಂಟ್ ಕಡೆ
ಹ್ಮ್ ಅಮೌಂಟ್ ಇಸ್ಕಾರೆ ಅಂತ
ಯಾರ್ ಕಡ್ಲಿದ್ದ
amount collect use D M E madam, director of medical, government ಕಡೆಯಿಂದನೇ ಆದೇಶ ಇದೆ.
ನೋಡ್ರಿ, ಸರ್ಕಾರಿ ಆಸ್ಪತ್ರೆ ಅಮೌಂಟ್.
ಏನಂತ ಮಂಜುನಾಥ್ ನೋಡ್ರಿ,
ಸರ್ಕಾರ ಕಡೆಯಿಂದ ಅಲ್ಲ, ಸರ್ಕಾರ ಕಡೆಯಿಂದ
ಹಾ ಮಾತಾಡಿ ಸರ್, ನೀವು ಮಾತಾಡ್ರಿ.
ಹಾ ಅವ್ರ ಕಡೆಯಿಂದ ಪೇಷಂಟ್ಗೆ ದುಡ್ಡು ಕೊಡೋಷ್ಟು ಆರ್ಡರ್ ಇದೆ ಅಂತ.
ಆದೇಶ.
ಹ್ಮ್
ಅಲ್ಲಲ್ಲ ಮೇಡಮ್, ಇಲ್ಲಿ ಕೇಳಿ, ಸರ್ಕಾರ ಕಡೆಯಿಂದ ಯೂಸರ್ ಚಾರ್ಜಸ್ ಅಂತ ಇರುತ್ತೆ ನಮಗೆ ಹಾಸ್ಪಿಟಲಲ್ಲಿ. ಇಷ್ಟು ಅಂತೇಳಿ ಒಬ್ಬೊಬ್ಬರಿಗೆ ಎ ಪಿ ಎಲ್ ಇದ್ರೆ ಇಷ್ಟು, ಬಿ ಪಿ ಎಲ್ ಇದ್ರೆ ಇಷ್ಟು ಕಟ್ಟಲೇಬೇಕು ಮೇಡಮ್.
ಅಲ್ಲಿ ಲಿಸ್ಟ್ ಕೊಡ್ರಿ. ಎ ಪಿ ಎಲ್ಗೆ ಎಷ್ಟದ?
ಅದೇ ಮೇಲೆ
ಎ ಪಿ ಎಲ್ ಆರ್ ಯಾರು ಬರೋದಿಲ್ಲ, ಬಿ ಪಿ
ಅಂದ್ರೆ ಇದು
ಬಿ ಪಿ ಎಲ್ ಯಾರು
ಎಲ್ ಆರ್ ಬರ್ತಾರ,
ಸರ್ಕಾರಿ ಆಸ್ಪತ್ರೆ ಖಾಸಗಿ ಆಸ್ಪತ್ರೆ ಅಂತ ಮಾಡ್ಬೇಕು ನೀವು.
ಇಲ್ಲ, ಲೀಸ್ಟ್ ನಮಗೆ
ಬಿ ಪಿ ಎಲ್ ಆರ್ ಬರ್ತಾರ, ಎ ಪಿ ಎಲ್ ಆರ್ ಯಾರು ಬರೋದಿಲ್ಲ. ಹೇಳ್ತೇನೆ ನೋಡ್ರಿ.
ತರಿಸ್ತೇನೆ,
ಹಾ,
ಗೌರ್ಮೆಂಟ್ ಕಡೆಯಿಂದನೇ ಆದೇಶ
ನೀವು ನನ್ಗೆ ಅರ್ಥ ಆಯ್ತು ನೀವ್ ಹೇಳೋದು, ಕಾಡುವಾರಾಗಿ ನೀವು ಟ್ರೀಟ್ಮೆಂಟ್ ಮಾಡ್ತೀರಂತ.
ಮೇಡಮ್. ಈಗ ಔಟ್ ಪೇಷಂಟ್
ಸ್ವಲ್ಪ ತಡೀರಿ. ಈಗ ಬಿ ಪಿ ಎಲ್ದವ್ರಿಗೆ ನೀವು ದುಡ್ಡು ಕೇಳ್ತೀರ ಅಂತ ಹೇಳ್ತೀರ, ಅವ್ರು ಇಲ್ಲ ಅಂದ್ರೆ ಎಲ್ಲಿಂದ ಮಾಡ್ಬೇಕು, ಏನ್ ಮಾಡ್ಬೇಕು?
ಮೇಡಮ್, ಈಗ ಗೌರ್ಮೆಂಟ್ ಕಡೆಯಿಂದ ಏನು ಆದೇಶ ಇದೆ ಅಂತ
ಮತ್ತೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತ ಯಾಕಿರ್ಬೇಕು? ಈ A P L B P L ಕಾರ್ಡ್ಗಳನ್ನ ಪ್ರೈವೇಟ್ ಹಾಸ್ಪಿಟ್ಲ್ ಅಲ್ಲಿ ಇಟ್ಕೊಂಡಿರ್ತಾರೆ, ಅವ್ರು ಕನ್ಸೆಷನ್ ಕೊಡ್ತಾರೆ.
ಅಲ್ಲ ಮೇಡಮ್, ಈಗ ಗೌರ್ಮೆಂಟ್ ಕಡೆಯಿಂದನೇ ಆ ಥರ ಆದೇಶ ಇದೆ, ಆ ಥರ ಇದೆ ಆದೇಶ, ಅದನ್ನೇ ಪಾಲನೆ ಮಾಡಿ.
ಆದೇಶ ಅಂತ ಹೇಳಿ, ಯಾಕಂದ್ರೆ ಮಿಸ್ಗೈಡ್ ಆಗ್ಬಾರ್ದು, ಯಾಕಂದ್ರೆ ಕಂಟಿನ್ಯೂ ಲೈವ್.
ಹಾ ಮೇಡಮ್, ಈಗ ಅಲ್ಲಲ್ಲ, ಹೌದು. ಈಗ ನಮ್ಮ ಕಡೆಯಿಂದ ಮೇಡಮ್ ಎರಡು ಟೈಪ್ ಇರ್ತವೆ, ಇನ್ ಪೇಷಂಟ್, ಔಟ್ ಪೇಷಂಟ್ ಅಂತ. ಆಮೇಲೆ ಇಲ್ಲಿ ಇನ್ ಪೇಷಂಟ್ ಅಂದ್ರೆ ಯಾವುದೇ ದುಡ್ಡು ಚಾರ್ಜ್ ಮಾಡಲ್ಲ ನಾವು. ಅವರಿಗೆ ಆರೋಗ್ಯ ಕ- ಕರ್ನಾಟಕ, ಆ, ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕದಲ್ಲಿ ಫ್ರೀ ಮಾಡ್ತೀವಿ. ಔಟ್ ಪೇಷಂಟ್ ಏನ್ ಬರ್ತಾರಲ್ಲ, ಅದರಲ್ಲಿ ಎರಡು ಇರುತ್ತೆ, A P L B P L ಅಂತ. ಅಂದ್ರೆ ಮಿನಿಮಮ್ ಚಾರ್ಜ್ ಇರುತ್ತೆ, ಹೊರಗಡೆ ತರ ಜಾಸ್ತಿ ಇರಲ್ಲ. ಈ ಹೊರಗಡೆ ನಿಮಗೆ ಸಿ ಟಿ ಸ್ಕ್ಯಾನಿಗೆ ಹೋದ್ರೆ ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ ಚಾರ್ಜ್ ಮಾಡ್ತಾರೆ.
ಹ್ಮ್
ಇಲ್ಲಿ ಆಸ್ಪತ್ರೆ ಈಗ ನಮ್ದು ಹೆಂಗಂದ್ರೆ ಇದು ಆಟೋನಮಸ್ ಕಾಲೇಜ್ ಅಲ್ಲ, ಈ ಈ ಹಾಸ್ಪಿಟಲ್ ನಮ್ಮ ಮೆಡಿಕಲ್ ಕಾಲೇಜ್ ಅಂಡರ್ ಇದೆ. ಮೆಡಿಕಲ್ ಕಾಲೇಜ್ ಅಂಡರ್ ನಮ್ಮ ಗ- ಸರ್ಕಾರ ಆದೇಶ ಏನಿದೆ ಅಂದ್ರೆ, ರೆವೆನ್ಯೂ ಆದಷ್ಟು ನೀವೇ ಜನರೇಟ್ ಮಾಡಿ, ಇಲ್ಲಿ ಜನರೇಟ್ ಮಾಡಿಕೊಂಡು ಮಿನಿಮಮ್ ಅಮೌಂಟ್ ಕಲೆಕ್ಟ್ ಮಾಡಿಕೊಂಡು ಆದಷ್ಟು ಆಸ್ಪತ್ರೆ ಖರ್ಚು.
ಹ್ಮ್ ಹೋಗ್ಲಿ, ಬಿ ಪಿ ಎಲ್ ಕಾರ್ಡ್ಗೆ ಎಷ್ಟಿದೆ ಅದ್ರ ಲಿಸ್ಟ್ ಎಲ್ಲ ತೋರ್ಸ್ರಿ.
ಬಿ ಪಿ ಎಲ್ ಇದೆ.
ಬಿ ಪಿ ಎಲ್ಗೆ ಎಷ್ಟಿದೆ, ಎ ಪಿ ಎಲ್ ಎಷ್ಟಿದೆ?
ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ.
ಹಾ, ಒಂದು ವೇಳೆ ಅದ್ ಅಷ್ಟು ದುಡ್ಡು ಇರ್ಲಿಲ್ಲ ಹಾ ಮಾಡ್ತಿರೋದಾ?
ಇಲ್ಲ, ಅವ್ರ ಹತ್ರ ದುಡ್ಡಿಲ್ಲ ಅಂದ್ರೆ ನಾವು ಫ್ರೀ ಮಾಡ್ತೀವಿ ಮೇಡಮ್, ಫ್ರೀ ಮಾಡ್ಕೊಡ್ತೀವಿ, ಮಾಡ್ತೀವಿ.
ಆಯ್ತು. ಈಗ ಔಷಧಗಳನ್ನ ನೀವ್ ಯಾಕೆ ಹೊರಗಡೆ ಬರ್ಕೊಡ್ತೀರಿ?
ಇಲ್ಲ, ಹೊರಗಡೆ ಯಾರಿಗೂ ಬರ್ಕೊಡಲ್ಲ. ನಮ್ ಬರ್ಕೊಟ್ಟಿದ್ರೆ ಯಾ ಅವ್ರ ಮೇಲೆ ಆಕ್ಷನ್
ಮೇಡಮ್ ಬರ್ಕೊಡ್ರಿ.
ಇಲ್ಲಿ ಬರ್ಕೊಡೋದು
ನೀವು ಎಲ್ರು ಹೇಳ ಇಲ್ಲಿವರೆಗೂ ಎಷ್ಟು ಡಾಕ್ಟರ್ ಅದು ಇಲ್ಲಿ ನಿಂತಿರೋರೆಲ್ಲ ಅವರೇ.
ಅವತ್ತು ಅವತ್ತು ಪೇಷಂಟ್
ಬರ್ದ್ ಬಿಟ್ರಿ ಮೇಡಮ್ ಸರ, ಲಿಸ್ಟ್ ಚೆಕ್ ಮಾಡ್ರಿ ನೀವು.
ಅಲ್ಲಲ್ಲ, ಆಯ್ತು. ಅಲ್ಲಲ್ಲ, ಈಗ ಮೇಡಮ್ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿ.
ಡೇಟ್ ಇಲ್ಲಿ ನೋಡ್ರಿ, ಡೇಟ್.
ದಾಖಲಾತಿ
ನೀವು ನನಗ್ ಕೇಳ್ ನನಗ್ ನಾನ್ ಹೇಳಿದ ಅರ್ಥ ಮಾಡ್ಕೋಬಲ್ಲ.
ಬರ್ದಿರಲ್ಲ, ಇದೆಲ್ಲ ಇಲ್ಲೇ ಇದೆಯಲ್ಲ, ಈಗ ನೀವು ನೋಡಿದ್ರೆ ಬರ್ದಿಲ್ಲ ಅಂತೀರಿ.
ಅಲ್ಲ ಬೇಡ, ಇದು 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 ಬೇಡ, ನಿಂತ್ಕೊಂಡ್ರಿ ಹೇಳ್ರಿ.
ಬರದ್ ಬರದ್ ಕೊಡ್ತಾರ.
ಬರ್ದು ಯಾರು ಕೊಟ್ಟು ಈಗ ಈಗ ಯಾರು ಕೊಟ್ಟಿದಾರಲ್ಲ,
ಕೇಳ್ರಿ
ಗೌರ್ ನಾನ್ ಕೇಳೋ ಪ್ರಶ್ನೆ ಏನ್ ನೋಡ್ರಿ, ನಿಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಲ್ಲಿ ಯಾವ ಔಷಧಗಳು ಅವೈಲೇಬಲ್ ಇಲ್ಲ ಅಂತ ಕಂಡು ಹೇಳಿ ಹೇಳಿ ತರ್ಸ್ಕೊಳಂಗಿಲ್ಲ, ತರ್ಸ್ಕೊಡ್ತೀರ?
ನಾವು ತರಿಸ್ಕೊಡ್ತೀವಿ ಮೇಡಮ್, ಡೈಲಿ ತರಿಸ್ಕೊಡ್ತೀವಿ.
ಹಂಗಿತ್ತಂತಂದ್ರ ಹೊರಗಡೆ ಯಾಕೆ ಬರೀತೀರಿ?
ಹೊರಗಡೆ ಬರ್ದವ್ರ ಮೇಲೆ ಕ್ರಮ ಕೈಗೊಳ್ತೀವಿ.
ಹೊರಗ್ ಬರ್ದಿರೋರು ಯಾರಪ್ಪ?
ಯಾರು ಬರ್ದಿದ್ದಾರೆ ಬರ್ಕೊಡಿ.
ಮೇಡಮ್, ಡೈಲಿ ಬರ್ದ್ ಕೊಡ್ತಾರ.
ಈಗ
ಅಲ್ಲಲ್ಲ, ನೀವು
ಕೇಳ್ರಿ ಬೇಕಾದ್ರೆ
ಸರ್ ಸರ್ ತಡಿ,
ಅಲ್ಲಲ್ಲ,
ಕೌಂಟ್ರಲ್ಲಿ
ಇವ್ರು ಬರ್ಕೊಟ್ರೆ ಇದನ್ ಬರ್ಕೊಟ್ರ ಯಾರು?
ಅವ್ರ ಹೆಸರು ಬರ್ಕೊಡಿ, ಇವ್ರು ಬರ್ಕೊಟ್ಟಿದಾರೆ.
ಇದನ್ ಬರ್ಕೊಟ್ಟಿರೋರು ಯಾರು?
ಕೌಂಟ್ರಲ್ಲಿ ಅವತ್ತು ಇಪ್ಪತ್ತೇಳನೇ ತಾರೀಕಿಗೆ ಯಾರಾದ್ರೂ ನೋಡ್ರಿ ಇಲ್ಲಿ ಇಪ್ಪತ್ತೇಳಕ್ಕೆ ನಮಗೆ ಗೊತ್ತಿರುತ್ತೆ, ಸಾರ್ವಜನಿಕರಿಗೆ ನಿಮ್ಮ ಆಫೀಸರ್ ನಿಮ್ಗೆ
ಅಲ್ಲ, ಇಂಥವ್ರು ಬರ್ಕೊಟ್ಟಿದಾರಂತೆ ನೀವು ಕಂಪ್ಲೇಂಟ್ ಕೊಡಿ. ಅಲ್ಲಲ್ಲ,
ನೀವು ಹೆಂಗಿರ ಅಂದ್ರ
ನಮಗೆ ಗೊತ್ತಿರುತ್ತೆ,
ಮೇಡಮ್ ಅವ್ರು ಬಂದು ಅಲಿಗೇಷನ್ ಮಾಡಿ ಹೋಗಿದ್ರಿ ಮೇಡಮ್, ನಾ ಕ್ರಮ ಕೈಗೊಳ್ತ ಅಂತ ಹೇಳಿದಾರೆ ಇವರು. ಬಂದ್ ಭೇಟಿಯಾಗಿರಲ್ಲ ಸರ್ ನಿಮ್ಮ ಆಫೀಸ್.
ಅಲ್ಲೇ ರೈಟ್, ಆಯ್ತಾಯ್ತು, ನಾವು ಕಳ್ಸಿದೀವಿ ನಿರ್ದೇಶಕರಿಗೆ.
ಅಲ್ಲ, ಅದನ್ನ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಅದನ್ನ ಹೇಳ್ತಾ ಇದ್ರಿ ಮೇಡಮ್.
ಮೇಡಮ್, ಅದು ಇದೆ, ಪ್ರೋಗ್ರೆಸ್
ಸಾರ್ವಜನಿಕರಿಗೆ ಹೆಂಗ್ ಗೊತ್ತಾಗುತ್ತೆ?
ನಾನೇ ಬಂದು ಖುದ್ದಾಗಿರಿ.
ಅಲ್ಲಿ ಇದೆ, ಅವ್ರ ಬಗ್ಗೆ ಆಕ್ಷನ್ ತಗೊಂಡು
ಎಲ್ಲರಿಗೂ ಬರ್ಕೊತಾರ ಅವ್ರು, ಎಲ್ಲ ಹೊರಗಡೆಗೆ.
ಅಲ್ಲ ರೀ, ಅದು ನೀವ್
ಇವ್ರು
ಮೇಡಮ್ ಡೈಲಿ ಏನು
ಹೇಳೋದು ನನಗೆ ಈಗ ಕೇಳ್ರಿ, ಇವ್ರು ವಿಡಿಯೋ ಹಾಕಿ ಇವ್ರು ಅವರು ಬಂದು ಹೇಳ್ದಕ್ಕನೆ ಬಂದಿರೋದ್ ನಾನು.
ಏನು ಗ್ಲುಕೋಸ್ ಅಂತ ಕೊಟ್ಟ.
ಯೂಸರ್ ಚಾರ್ಜಸ್ ಅಂತ ಗೌರ್ಮೆಂಟ್ ಕಡೆಯಿಂದ ಚಾರ್ಜಸ್ ನಿರ್ದೇಶಕರು ನೋಡಿ, ಎಷ್ಟೆಷ್ಟು ಚಾರ್ಜಸ್ ಅಂತ ಇದೆ.
ಇದು ಅವ್ರ ಹೆಸರುಗಳದು ಎಲ್ಲಿದೆ? ಬಿ ಪಿ ಎಲ್ ಉಪ್ಪಿಟ್ಟಿದ್ದು
ಇಲ್ಲ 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 ಇದೆ, ಎಷ್ಟು ಎಷ್ಟು ಎಲ್ಲ ಡೀಟೇಲ್ಸ್ ಇದೆ, ಯಾವ ಟೆಸ್ಟಿಗೆ ಎಷ್ಟು.
ಅಲ್ಲ. ಈ ನನಗಿದು ಒಂದು ತೋರ್ಸಿ ಇಡಬೇಡ್ರಿ ನಮ್ಮ ಮುಂದೆ. ಬಿ ಪಿ ಎಲ್ ಕಾರ್ಡ್ನವರಿಗೆ ಎ ಪಿ ಎಲ್ ಕಾರ್ಡ್ನವರಿಗೆ ಎಲ್ಲಿ ಎಷ್ಟೆಷ್ಟು ತಗೋಬೇಕಂತ ಗೌರ್ಮೆಂಟ್ ರೂಲ್ಸ್ ಇದೆ, ಹೇಳ್ರಿ ಅದನ್ನ, ಅದನ್ನ ಹೇಳ್ರಿ.
ಫೀಸ್ ನೀವು ಎಂಟ್ನೂರ ಐವತ್ತು ಹಿಂಗ್ ತಗೊಂತೀರಲ್ಲ ಸ್ಕ್ಯಾನಿಂಗ್ ಮಾಡಕ, ಅದನ್ನ ತೋರಿಸ್ರಿ ನಮಗೆ. ಮೊನ್ನೆ ಅಲ್ಲಿ ಅವ್ರು ಫೋನ್ ಪೇ ಮಾಡಿದ್ರೆ ಎಲ್ಲ ಡೀಟೇಲ್ಸ್ ಐತ್ರಿ, ಡಾಕ್ಯುಮೆಂಟ್ಸ್ ತರ್ತೀವಿ ನಾವು ಅಂತ ನೀವು ಕೇಳಿ. ಆ ಹುಡುಗ ನಿಮ್ಮ ಆಪರೇಟರ್ ಅದ್ರಲ್ಲ, ಅವರು ಇಸ್ಕೊಂಡ್ರ ನೋಡ್ರಿ ಅಮೌಂಟ್.
ನೀವು ಯಾವ ಔಷಧಿಗಳಿಲ್ಲ ಅಂತ ಹಾ ಲಾಟ್ ಗೊತ್ತಾಯ್ತು.
ಟೆಂಡರ್ ಮಾಡ ಅಲ್ಲ, ಅಂದ್ರೆ ಅದು ಮುಗಿದ್ಕಿಂತ ಮುಂಚೆನೆ ಟೆಂಡರ್ ಮಾಡ್ಕೊಂಡು ತ- ಔಷಧಿ ತರಿಸ್ತೇವೆ ಮೇಡಮ್.
ಹ್ಮ್ ಅದು ಎಷ್ಟು ದಿವ್ಸಕ್ಕೊಮ್ಮೆ ಟೆಂಡರ್ ಮಾಡೋದು?
ಇರುತ್ತೆ ಮೇಡಮ್ ಅದು.
ಅಲ್ಲ, ಅಂದಾಜು ನಿಮ್ಗೆ ಹೇಳ್ರಿ. ಈಗ ಮೂರ್ ತಿಂಗಳು, ಆರ್ ತಿಂಗಳು ಈಗ ಮುಗಿದೋಗಿರ್ತಾವ.
ಮೂರ್ ಮೂರ್ ತಿಂಗಳಿಗೆ ಮಾಡ್ತೀವಿ.
ಟೆಂಡರ್ ಮಾಡ್ಬೇಕಾದ್ರೆ ಲಾಟ್ ಲಾಟ್ ಇಂದ ತಂದಿರ ಇರುತ್ತೆ ಅದ್ರಲ್ಲೆಲ್ಲ. ನೀವು ಮುಗಿದ ತಕ್ಷಣನೇ ನೀವು ಈಗ ಪೇಷಂಟ್ಗಳು ಬರ್ಕೊಡ್ತಿರಲ್ಲ, ಅದನ್ನ ನಿಲ್ಬೇಕಾಯ್ತು ಅಂತಂದ್ರ ಯಾವ ಜಾಸ್ತಿ ಇದಾಗ್ತಿರ್ತವೆ ಅವನ್ನ ನೀವು ಜಾಸ್ತಿ ಟೆಂಡರ್ ಮಾಡಿಸಿ ತಗೋಬಹುದು.
ಇಲ್ಲ ಇಲ್ಲ
ನನಗೆ ಗೊತ್ತಿಲ್ಲ ಇದು ಟೆಂಡರ್ ಮೂಲಕ ನೀವು ತಗೊಂತೀರಿ ಎಲ್ಲ ಮಾಡ್ತೀರ ಅಂತ ಹೇಳೋದು. ಬಟ್ ನೀವು ಇಷ್ಟೊಂದು ಯಾಕೆ ಜನರು ಬರ್ಕೊಡ್ತಕ್ಕಂಥದ್ದನ್ನ ಅವೇ ಸೃಷ್ಟಿ ಆಗ್ತದೆ
ಇಲ್ಲ ಮೇಡಮ್, ಈಗ ಎರಡು ಟೈಪ್ ಇದೆ ಮೇಡಮ್. ಒಂದು ಟೆಂಡರ್ ಮಾಡ್ತೀವಿ, ವರ್ಷಕ್ಕೆ ಒಂದ್ಸಲ ಮಾಡ್ತೀವಿ ಅದನ್ನ.
ವರ್ಷಕ್ಕೊಂದ್ಸಲ? ಹಾ, ಅದನ್ನೇ ಕೇಳಿದ್ದೆ ನಾನು.
ವರ್ಷಕ್ಕೆ ಒಂದ್ಸಲ ಅದನ್ನ ವರ್ಷಕ್ಕೆ ಒಂದ್ಸಲ ಮಾಡ್ತೀವಿ. ಆಮೇಲೆ ಕೆಲವೊಂದು ಐಟಮ್ಸ್ ನಮ್ಮಲ್ಲಿ ಇರಲ್ಲ.
ಹ್ಮ್
ಒಂದ್ ವೇಳೆ ಈಗ ಟೆಂಡರ್ ಅಂದ್ರೆ ಈಗ ಸ್ವಲ್ಪ ಪೇಷಂಟ್ ಜಾಸ್ತಿ ಬಂದಾಗ ಖಾಲಿ ಆಗಿರ್ಬೋದು, ಆ ವರ್ಷದ ಮುಗಿದೋಗಿದ್ರೆ ನಮಗೆ ಪ್ರತಿದಿನ ಹತ್ತು ಸಾವಿರ ಇರುತ್ತೆ, ಅದ್ರಲ್ಲಿ ತರಿಸ್ಕೊಡ್ತೀವಿ ಮೇಡಮ್. ಇಮಿಡಿಯೇಟ್ಲಿ will get. ಯಾವುದು ಶಾರ್ಟ್ ಫಾಲ್ ಇರುತ್ತಲ್ಲ, ನಮಗೆ ಫಾರ್ಮಸಿಯಿಂದ ಇಂಟಿಮೇಷನ್ ಕೊಡ್ತಾರೆ, ಇದು ಖಾಲಿ ಆಗಿದೆ ಸರ್ ಅಂತ.
ಹ್ಮ್ ಹ್ಮ್
ಇಮಿಡಿಯೇಟ್ ಆಗಿ ನೆಕ್ಸ್ಟ್ ಡೇನೆ ತರಿಸ್ಬಿಡ್ತೀವಿ ಅದನ್ನ.
ಹ್ಮ್ ತರಿಸ್ತಿರೋದಲ್ಲ ಇವೆಲ್ಲ ಸ್ಕ್ಯಾನಿಂಗ್ ಹೊರಗೆ ಬರ್ಕೊಡ್ತಿರಲ್ಲ, ಏನ್ ಮಾಡೋಣ?
ಇಲ್ಲ ಮೇಡಮ್, ಬರೆದು ಕೊಟ್ಟ ಮೇಲೆ ಕ್ರಮ ಕೈಗೊಳ್ತೀವಿ ನಾವು.
ಮೇಡಮ್, ಸರ್ವರ್ ಬಿಸಿ ಐತಿ ಅಂತ
ಹ್ಮ್ ಈಗ ಈಗ ನಾನೇನ್ ಮಾಡ್ಬೇಕಾಯ್ತು ಅಂತಾರ, ನಿಮ್ಮನ್ನ ಬಿಟ್ಬಿಟ್ಟು ಅವ್ರು ಹಿಡಿಬೇಕಾಯ್ತು.
ನಾವು ನಾವು ನಮ್ಮ ಗಮನಕ್ಕೆ ಬಂದ್ರೆ ಅದು ತಗೊಂಡೇ ತಗೊಂತೀವಿ. ಅಲ್ಲ
ಇದು ದೊಡ್ಡ ತಿಮಿಂಗಿಲ್ ಹಿಡಿಬಾರ್ದು, ಸಣ್ಣ ತಿಮಿಂಗಿಲ್ ಹಿಡಿಬೇಕು.
ಇಲ್ಲ ಮೇಡಮ್, ನಾನು ಅಶ್ಯೂರ್ ಮಾಡ್ತೇನೆ ಮೇಡಮ್.
ನೀವು ನಗಬೇಡ್ರಿ, I
ಇಲ್ಲ ಇಲ್ಲ ನಗ್ತಾ ಇಲ್ಲ.
madam sir.
Assure ಮಾಡಿದ್ರೆ ಅಶ್ಯೂರ್ ಮಾಡಿದ್ರೆ
am serious ಹೇಳಕತ್ತೀನಿ ನಾನು,
ಹೇಳಿದ ಮೇಲೆ ಕ್ರಮ ಕೈಗೊಳ್ತಾರ ಅಂತ ನೋಡ್ರಿ ಮೇಡಮ್.
ಗ್ಯಾರಂಟಿ ನಾವು ಕ್ರಮ ಕೈಗೊಳ್ತೀವಿ.
ಅಂತ ಹೇಳ್ತಾರೆ.
ಹೇಳ್ತೇನೆ ನಾನು.
ನಮ್ಮ ಗಮನಕ್ಕೆ ಬಂದ್ರೆ ಅಂದ್ರೆ ಈಗ ನಗ್ತಾ ಇಲ್ಲ.
ಮತ್ತೆ
ಅವ್ರು ಎಲ್ಲಿ ಕೇರ್ ಮಾಡಬೇಕು? ನೀವು ಅಲ್ಲಿ ಕೆಳಗೆ ಮೇಡಮ್ ಅವರ
ಹೇಳಿದ ಕ್ರಮ ಕೈಗೊಳ್ತಾರ ಅಂತ.
ಅಲ್ಲ, ಇವರು ಅವ್ರು ಹಿಡಿಬೇಕಲ್ಲ, ಅವ್ರು ಮತ್ತೆ ಎಲ್ಲಾರು ಅವ್ರೇ ಆಗಿಕಾಯಿ ಬೆನ್ಕಾಯಿ.
ನೋಡ್ರಿ ಮೇಡಮ್. ಅಲ್ಲ ರೀ, ಈಗ ನೀವಲ್ಲಿ ರಿಸ್ಕ್ ಮಾಡಿದ್ದೀರಿ, ಅವರು ಕ್ರಮ
ಮತ್ತೆ
ಕ್ರಮ ಕೈಗೊಳ್ತಾರ.
ತಗೋತಾರಿಲ್ಲ.
ಯಾರು ಬರ್ದಾರ ಅದು ನಮ್ಗೆ ಗೊತ್ತಿಲ್ಲ, ಯಾರು ಡ್ಯೂಟಿ ಅಂತ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತೀರಿ. ಇಲ್ಲಿ ಇಷ್ಟು ಕಡಿಮೆ ಇದ್ದವಾಗ ನೀವ್ ಯಾಕೆ ಹೊರಗಡೆ ಸ್ಕ್ಯಾನಿಂಗ್ ಬರ್ಕೊಡ್ತೀರಿ, ಟ್ಯಾಬ್ಲೆಟ್ ಬರ್ಕೊಡ್ತೀರಿ? ಇದು ಬಂದಿರೋದು. ನೀವು ಬಂದ ಪೇಷಂಟ್ಗಳು ಬಂದಾಗ ಯಾವ ರೀತಿ ಮಾಡ್ತಾರ ಅನ್ನೋದು ಅದು ಬೇರೆ.
ಅಲ್ಲ ಮೇಡಮ್, ನಮ್ಮ ಸಿಬ್ಬಂದಿ ಕಡೆಯಿಂದ ಏನಾದ್ರು ಲ್ಯಾಪ್ಸ್ ಆಗಿದ್ರೆ ನಾವು ಕ್ರಮ.
ಎಲ್ಲಾರು ಅವ್ರೇ ರೀ. ಈಗ ಇವ್ರು ಗುತ್ತಿಡ್ಬೇಕು, ಪೇಷಂಟು ಗಾಬರಿಯಲ್ಲಿ ಅವ್ರು ಇರ್ತಾರ.
ಹೌದು
ಗೊತ್ತಾಗಲ್ಲ ಯಾರು ಏನೋ ಗೊತ್ತಾಗಲ್ಲ.
ಯಾರು ಮಖ ಮೂತಿ ನೋಡ್ಕೊಂಡ್ ಕುದ್ರಕ್ ಆಗ್ತದ?
ಆಗಲ್ಲ ಆಗಲ್ಲ, ಅಲ್ಲಿ ಆಗುತ್ತೆ ಪೇಷಂಟ್.
ನೀ ಬಂದು ನೋಡಿದ್ಮ್ಯಾಗಲ್ಲ ಇಂಥದ್ದು ಕೊಡು ಅಂತ ತಿಕ್ಕೊಂಡು ಹೇಳಿದ್ಮ್ಯಾಗಲ್ಲ ಅವ್ರು ಅದು ನೋಡ್ತಾರ.
ಮೇಡಮ್, ಈಗ ಲಾಸ್ಟ್ ನಾವು
ಅದಿಲ್ಲ ಅಂದ್ರೆ ಹೊರಗಡೆ ಹೋಗ, ಅವ ಹೊರಗಡೆ ಓಡ್ಬೇಕು.
ಓಡಾಡಿ ತರಬೇಕ್ರಿ ಮೇಡಮ್ ಅವ್ರ, ಓಡಾಡಿ ತರಲ್ಲ ಪೇಷಂಟ್ ಉಳಿದಿಲ್ಲ ಅಲ್ಲಿ.
ಮೇಡಮ್ ಈಗ ಮೂರ್ ತಿಂಗಳಿಂದ ನಾನು ಮೂರ್ ಲಾಸ್ಟ್ ಮೂರ್ ತಿಂಗಳಲ್ಲಿ ಐವತ್ತು ಜನಕ್ಕೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದೀನಿ. ನಮ್ಮ ಡಾಕ್ಟರ್ಸ್ಗೆ ಐವತ್ತು ಜನಕ್ಕೆ ನಾನು ಶೋಕಾಸ್ ನೋಟಿಸ್ ಕೊಟ್ಟಿದ್ದೀನಿ ಅಂತ ನನ್ನ ಹತ್ರ ಒಂದು ಎಂಟರಿಂದ ಹತ್ತು ಜನ ಡಾಕ್ಟರ್ಸು ನನ್ನ ಚೇಂಬರಿಗೆ ಬಂದು ಜಗಳ ಮಾಡ್ತಾರೆ. ಅಂದ್ರೆ ಅದೇ ನಿಮಗೆ ಗಮನಕ್ಕೆ ತರ್ತಾ ಇದ್ದೀನಿ.
ಯಾರನ್ನವ್ರು ಕರ್ಸ್ರಿ ಇಲ್ಲಿ, ಕರೆಸ್ರಿ. ಇಲ್ಲ ಐತಲ್ಲ ಒಂದ್ ಯಾವ್ದೋ ನೋಡಿದೆ ನೋಡು, ಈ ಮೆಮೊ ಕರ್ಸ್ರಿ ಅಂತ ನಾನು ಮಾತಾಡ್ತೇನೆ ಇವಾಗ.
ಅದು ಈ ತರ ಎಲ್ಲ ಕೊಡ್ತಾ ಇದೀವಿ ಮೇಡಮ್, ಅವರಿಗೆ ನಾವು ಆಕ್ಷನ್ ನಾವೆಲ್ಲರಿಗೆ ಐವತ್ತು.
ಕೊಡ್ರಿ ಮುಲಾಜಿ ನಮ್ಗೆ.
ಈಗ ಇನ್ನು ಇನ್ನೂ ಆಯ್ತು ಆಯ್ತು.
ನಿಮ್ಗೆ ನಾನು ಇನ್ನೂ ಹೆಲ್ಪ್ ಮಾಡಿ ಹೋಗ್ತೀನಿ ಡಾಕ್ಟ್ರೆ. ಈಗ ಇದು ನೋಡಿದಲ್ಲಿ ಇದು ಯಾರು ಅದಾರ? ಈಗ ನೀವು ಬರೀದಿರಲ್ಲ ಅಲಿಗೇಷನ್, ಇಲ್ಲಿ ಇರೋನು ಎಲ್ರು ಕೆಲಸ ಮಾಡೇಬೇಕು. ನಿಮಗ ಹೋಗಂಗಿಲ್ಲ ಅಂತಂದ್ರೆ ಹೇಳ್ರಿ, ಅವ್ರ ನಾನು ಬೆಂಡತ್ತೀನಿ. ಈಗ ಇಷ್ಟಕ್ಕೆ ಬಿಡೋದಿಲ್ಲ ನಾನು.
ಇಲ್ಲ ಮೇಡಮ್, ಈಗ ನಾವು ಎದುರು ನಮ್ಮ ಬೇರೆಯವ್ರಿಗೆ ಕೆಟ್ಟವ್ರಾದ್ರೂ ಪರವಾಗಿಲ್ಲ ಅಂತೇಳಿ ನಾವು ನೋಟಿಸ್ ಕೊಡ್ತೀವಿ.
ನೋಡ್ರಿ, ಒಳ್ಳೆಯವರು ಕೆಟ್ಟವ್ರು ಅಂತ ಇರಂಗಿಲ್ಲ. ಅವ ಈ ಇನ್ಸ್ಟಿಟ್ಯೂಷನ್ ದುಡ್ದು ಅನ್ನ ತಿಂತಾನಂದ್ಮೇಲೆ ಎಲ್ಲಾ ರೋಗಿಗಳನ್ನ ನೋಡ್ಬೇಕು, ಮಾಡ್ಬೇಕು.
ನೀವು ಹೇಳೋದು ಕರೆಕ್ಟ್.
ನಿಮ್ಮ ಇಬ್ಬರ ಅನ್ನ ಒಬೆ ಮಾಡ್ಬೇಕು ಮಾತುಗಳನ್ನ ಅವ್ರು. ಮತ್ತೆ ನಿಮ್ಮ ಮಾತು ಕೇಳಂಗಿಲ್ಲ ಅಂದ್ರೆ ಅವ್ರನ್ನ ಇಟ್ಕೊಂತಾರೆ.
ನಾವು ಅಂಥವ್ರಿಗೆಲ್ಲ ಆಕ್ಷನಿಗೆ ಬರೆದು ಕಳಿಸ್ತಾ ಇದ್ದೀವಿ ಮೇಡಮ್ ಮೇಲೆ ನಮ್ಮ ನಿರ್ದೇಶಕರಿಗೆ.
ಮತ್ತೆ ಆಕ್ಷನ್ ಯಾಕೆ ತಗೊಂಡಿಲ್ಲ ಇಲ್ಲಿವರೆಗೆ? ಎಷ್ಟ್ ದಿನ ಆಯ್ತಾ ಡಾಕ್ಟರ್ಗಳು ಅಷ್ಟು ಲಿಸ್ಟ್ ಇದೆಯಲ್ಲ ನನಗೆ, ಇದ್ರದ್ದು ಬಿಟ್ಬಿಟ್ರಿ ಈಗ ಇವತ್ತಿಂದ ಇದು ಇದು ಹ್ಮ್ ಮಾಡಿರಲ್ಲ, ಅದನ್ನ ಆಕ್ಷನ್ ಯಾಕೆ ತಗೊಂಡಿಲ್ಲ ಇಲ್ಲಿವರೆಗೂ?
ಶೋಕಾಸ್ ಲೆಟರ್ ಇಶ್ಯೂ ಮಾಡಿರಲ್ಲ, ಸೊ ಏನ್ ಆಕ್ಷನ್ ತೊಗೊಂಡ್ರೆ ಅದು ಎಲ್ಲಿಗೆ ಲೆಟರ್ ಮತ್ತೆ
ಮೇಡಮ್, ಇದ್ರ ಬಗ್ಗೆ ಆಕ್ಷನ್ ತಗೊಳ್ಳಿ ಅಂತ ನಿರ್ದೇಶಕರಿಗೆ ಬರೆದು
ಮೇಡಮ್ ಅದ
ಯಾರಿಗ್ ಬರ್ದ್ರಿ?
ಕಳಿಸ್ತಾ ಇದ್ದೀವಿ. ನಮ್ಮ ಡೈರೆಕ್ಟರ್ ಸರ್ ಬರೆದು ಕಳಿಸ್ತೀವಿ.
ಹ್ಮ್ ಅವ್ರೇನ್ ದೂರ ಇಲ್ಲಿ, ಇಲ್ಲೇ ಅದಾರ, ಹೌದಾ?
ಅದೇ ಬರ್ದಿದೀವಿ. ಅವರು ಇಲ್ಲ, ಅವ್ರು ಗೌರ್ಮೆಂಟಿಗೆ ಬರೀತಾರೆ, ರೈಟ್ ಟು ಗೌರ್ಮೆಂಟ್.
ಮತ್ತೆ ಅವ್ರೇನ್ ಆಕ್ಷನ್ ತಗೊಂತಾರ ರೀ? ಅವ್ರು ಹೆಂಗದಾರ ಅಂತ ನನ್ಗ್ ಗೊತ್ತದ. ಅವ್ರ ಬಗ್ಗೆ ಮಾತು ಬಾಳ ಆಡೀನಿ. ಆ ತಂತ್ರವು ಊರಾಗ ನಿಲ್ಕಂಗಿಲ್ಲ ಪುಣ್ಯಾತ್ಮತ. ನೀವು ಏನ್
ಸಾಧ್ಯ ಆದಷ್ಟು ಇಂಪ್ರೂವ್ ಮಾಡ್ತಾರೆ.
ಮೇಡಮ್ ಅದ
ಮಾಡ್ತೀರಿ, ಏನ್ ಇಂಪ್ರೂವ್ ಮಾಡ್ತೀರಿ?
wheel chair wheel chair wheel chair ಇಲ್ಲ ಮೇಡಮ್ ಸರಿ ಮೆಡಿಕಲ್
ಇವ್ರೆಲ್ಲ ನಮ್ಮನ್ನ ಬಂದು ಕರ್ಕೊಂಡ್ ಬರ್ತಾರಂದ್ರೆ ಹಾ ಅದನ್ನೂ ಇಲ್ಲ.
ಮೊನ್ನೆ ಮೊನ್ನೆ ಇದನ್ರಿ ಎತ್ತಕ್ಕೆಂದ ಈತ ಒಳಗಡೆ
ವೀಲ್ ಚೇರ್ ನಾನ ಬಂದಿನ್ರಿ ಅವತ್ತು, ನಾನು ಹಾಕಿ ಬಂದಿನ್ರಿ ಅವತ್ತು.
ಒಬ್ರು ಯಾರೋ ಒಬ್ಬ ಲೇಡಿನ ಹಿಂಗ್ ಎತ್ಕೊಂಡ್ ಹೋಗಂತದನ್ನ ಆ
ಅದ ಅಪ್ಪಿಗಿರಿ
ಅದು ಅದಾದ್ಮೇಲೆ ನಾವು ಮತ್ತೆ ಇನ್ನೂ ಹದಿನೈದು ವೀಲ್ ಚೇರ್ ಕೊಟ್ಟಿದ್ದೀವಿ.
ಸಪ್ತಾಡ್ರಿ, ಒಂದ್ ಲಿಸ್ಟ್ ಮಾಡ್ಕೊಡ್ರಿ. ನಿಮ್ಗೆ ಸ್ಟೇಚರ್ ಇಲ್ಲ, ಯಾವ ಟ್ಯಾಬ್ಲೆಟ್ ಇಲ್ಲ, ಏನೇನಿಲ್ಲ ಅಂತ ಅದ್ರ ಲಿಸ್ಟ್ ಕೊಡ್ರಿ.
ಇಲ್ಲ, ಈಗ ಸದ್ಯ ಎಲ್ಲ ಇದೆ.
ಮೇಡಮ್.
ಈಗ ಮತ್ತೆ ಹಂಗಿತ್ತಂತಂದ್ರೆ ಯಾಕೆ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಾವ?
ಇಲ್ಲ, ಇದು ಬರೆದು ಕೊಟ್ಟವರು ತಪ್ಪು ಮೇಡಮ್ ಅದು. ಅವ್ರ ಮೇಲೆ ನಾವು ಹಂಡ್ರೆಡ್ ಪರ್ಸೆಂಟ್ ಆಕ್ಷನ್ ತಗೊಳ್ತೀವಿ.
ಮತ್ತೆ ಏನ್ ತಗೊಂತೀರಿ ಆಕ್ಷನ್?
ಹಂಡ್ರೆಡ್ ಪರ್ಸೆಂಟ್ ತಗೊಳ್ತೀವಿ.
ಈಗ ಒಮ್ಮ ಇಷ್ಟು ಮಂದಿ ಡಾಕ್ಟರ್ಸ್ ಆಕ್ಷನ್ ತಗೊಂಡಿಲ್ಲ.
ಹೊರಗಡೆ ವೀಲ್ ಚೇರ್ ಇರಲ್ರಿ. ಮೊನ್ನೆ ಎಮರ್ಜೆನ್ಸಿ ಬಂತ ಅವರೇ.
ಈಗ ನೀವು ಅಲಿಗೇಷನ್ ಮಾಡಿರೋ ಡಾಕ್ಟರ್ ಡ್ಯೂಟಿ ಮ್ಯಾಗ ಅದಾರ, ಅದ ಡೈರೆಕ್ಟರ್ ಗೌರ್ಮೆಂಟಿಗೆ ಬರೆಯತನ ಅವ್ರು ಹೆಂಗ ಹಂಗದ?
ಇಲ್ಲ ಮೇಡಮ್,
ಇವ್ರು ಡೈರೆಕ್ಟರ್ಗೆ ಅಷ್ಟು ಅಥಾರಿಟಿ ಇಲ್ಲನು ಏನೇನ್ ಆಕ್ಷನ್ ತಗೋಣ?
ಇಲ್ಲ, ಡೈರೆಕ್ಟರ್ ಇರಲ್ಲ ಮೇಡಮ್, ಸೆಕ್ರೆಟರಿ ತಗೋ,
ಹ
ನೋಡ್ರಿ.
ಪ್ರಿನ್ಸಿಪಲ್ ಸೆಕ್ರೆಟರಿ ಆಕ್ಷನ್ ತಗೋಬೇಕು. ನಮ್ಮ ಡೈರೆಕ್ಟರ್ ಸರ್ ಇರಲ್ಲ. ಎ ಅಂಡ್ ಎ ಕ್ಲಾಸ್ ಇದೆಯಲ್ಲ madam, A group, they are under the control of principal secretary. ನಮ್ಮ ಸರ್ ಏನು ಮಾಡ್ಬೋದು, ರೆಕಮೆಂಡ್ ಮಾಡ್ಬೋದು, ಅಲ್ಲಿಂದ ಎನ್ಕ್ವೈರಿ ಮಾಡಿ
ಇವರು ನೀವ್ ಹೇಳ್ತೀರಿ, ನೀವು ಡೈರೆಕ್ಟರ್ ಹೆಂಗದಾನಂದ್ರ ಗೊತ್ತದ, ಅಲ್ಲಿ ಹೋಗಿರಂಗಿಲ್ಲ ಅವರು. ನೀವು ಎಲ್ಲ ಅಷ್ಟೇ. ನಿಮ್ಮ ಯಾರು ಅವ್ರು ಶರಣ ಪ್ರಕಾಶ್ ಅವರು ನೋಡಿನಿ, ಎಲ್ಲಾರು ನೋಡಿನಿ, ದಿನೇಶ್ ಗುಂಡೂರಾವ್ನು ನೋಡಿನಿ, ಎಲ್ಲ ನೋಡಿನಿ. ಇನ್ನು ಅವ್ರಿಗೆ ನಾನು ಮಾತಾಡೋದು ಒಂದು ಓದೋದ್ ನೋಡು.
ನಮ್ಮ ಕಡೆಯಿಂದ ಆದಷ್ಟು ಪ್ರಯತ್ನ ಮಾಡ್ತೀವಿ.
ಮತ್ತೆ ಇಷ್ಟೆಲ್ಲ ಏ ಇದನ್ನೊಂದು ತಗೊಳ್ರಿ, ಇದಿಷ್ಟಿದ್ದು ಇಷ್ಟಿದ್ದನ್ನು ತಗೊಂಡ್ರು ಇವ್ರು ಹೊರಗಡೆ ಸ್ಕ್ಯಾನ್ ಮಾಡ್ಸಕ್ ಬರ್ಕೊಡ್ತೀರಿ, ಟ್ರೀಟ್ಮೆಂಟಿಗೆ ಬರ್ಕೊಡ್ತೀರ ಅಂದಿದ್ದ ಗೌರ್ಮೆಂಟ್ ಹಾಸ್ಪಿಟ್ಲ್ ಎದಕ್ಕೆ ಇರ್ಬೇಕು? ನಾನು ಒಂದು ಮೂರ್ ನಾಲ್ಕು ವಿಡಿಯೋ ನೋಡಿ ನೋಡಿ ಇವರೆಲ್ಲ ಬೆನ್ನತ್ತಿ ನನ್ ಕರ್ಕೊಂಡ್ ಬಂದಿರ.
ಮೇಡಮ್, ಅದು ಸ್ಕ್ಯಾನಿಂಗ್ ಮಾಡ್ಸಂದ್ರ ಸರ್ವರ್ ಬಿಜಿ ಅಂದ್ರೆ, ಆಮೇಲೆ ಮತ್ತೆ ಎಂಟ್ನೂರ ಒಂಬೈನೂರು ಕೊಟ್ರೆ ಇಮ್ಮಿಡಿಯೇಟ್ ಮಾಡ್ಬಿಡ್ತೀವಿ ಅಂತಂದ್ರೆ ಅದು ಕೂಡ ಹೇಳ್ಯಾರ ನೋಡ್ರಿ ಮೇಡಮ್.
ಮತ್ತೆ
ಬೇಕಾದ್ರೆ ಕೇಳ್ರಲ್ಲ, ನಿಮ್ಮ ಆಪರೇಟರ್ ಅದ್ರಲ್ರಿ ಅವ್ರು ಹೇಳಿದಾರ ಸರ್ವರ್ ಬಿಜಿ ಐತ್ರಿ ಅಂತಂದ್ರೆ. ಒಳಗೆ ಕೌಂಟರ್ ಹತ್ರ ಎಮರ್ಜೆನ್ಸಿ ಬ್ಲಡ್ ಬರ್ತಾ ಇತ್ತು ನಮ್ಮ ಹುಡುಗಂದ, ಕರಿಯಪ್ಪ ಅಗಸಿ ಸಾಕಿನ ವಸನ್ಕಪ್ಪ ಹೋದಾಗ ಬ್ಲಡ್ ಇದಾತಂದ್ರ ಇಲ್ಲ ಸರ್ವರ್ ಬಿಜಿ ಐತ್ರಿ ಅಂದ್ರೆ ಮತ್ತೆ ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ. ಮತ್ತೆ ಇನ್ನೊಬ್ರು ಆ ಕಡೆ ಇಲ್ಲ ಎಂಟ್ನೂರು ರೂಪಾಯಿ ಕಟ್ಬಿಟ್ರೆ ನಾವ್ ಹೇಳಿ ಮಾಡಿಸ್ಬಿಡ್ತೀವಿ ಅಂತ ಹಂಗನೂ ಮಾಡ್ತಾರ. ಹೆಂಗ್ ಎದಕ್ ಮಾಡ್ತಾರ್ರಿ? ರೈತರ ಮಕ್ಳು ಬಡವ್ರ ಮಕ್ಳು ಎಲ್ಲಿ ಹೋಗ್ಬೇಕು?
ಅಲ್ಲ, ನೀವೇನೇ ಕಟ್ಟಿದ್ರು ಅದಕ್ಕೆ ರಿಸಿಪ್ಟ್ ಇಸ್ಕೋಬೇಕು.
ಅಲ್ರಿ, ಮತ್ ನೀವು ಅದನ್ನ
ಅಥೆಂಟಿಕ್ ಅಂತ.
ಸರ್ವರ್ ಬಿಜಿ ಹಾಕಿ
ಮಂತ್ಲಿ ಹತ್ತು ಸಾವಿರ ರೂಪಾಯಿ ನಾವು ಅದು ಹೊರಗಡೆ ತರಿಸಿ ಮಾಡ್ತೀವಿ ಮಾಡಿಸ್ತೀವಿ ಅಂದ್ರೆ ಮತ್ತೆ ಮಾಡಿಸ್ಬೇಕಾಯ್ತಲ್ರಿ ಮೇಡಮ್. ಭಾಳ ಅವಸರ ಅವತ್ತು ಎಮರ್ಜೆನ್ಸಿ ಬಂದಾಗ. ನಿಮ್ ಡಾಕ್ಟರ್ಸ್ ಏನಂತಾರ, ಏನ್ ನಮ್ ರಿಪೋರ್ಟ್ ಬರೋ ಮತ್ತ ಒಂದ್ ಟ್ರೀಟ್ಮೆಂಟ್ ಕೊಡಲ್ಲ ನಾವ್ ಅಂತಾರ. ಅವ್ನ ಹಂಗ ಸತ್ತು ಹೋಗ್ಬಿಡ ಅವನ.
ಅಲ್ಲ, ಅಲ್ಲೇ ಜೀವ ಬಿಟ್ಟವ್ರ ಜಾತ್ರೆ ಅದಾವ.
ಮೊದ್ಲು ಚೀಟಿ ಮಾಡ್ಸ್ಕೊಂಡ್ ಚೀಟಿ ಮಾಡ್ಸ್ಕೊಂಡ್ ಬರ್ಲೇಬೇಕ್ರಿ ಸರ್.
ಅಂದ್ರೆ ಹಣ ಕೊಟ್ಟವ್ರಿಗೆ ಮಾತ್ರ ನೀವು ಟ್ರೀಟ್ಮೆಂಟ್ ಮಾಡ್ತಾ ಇಲ್ಲ ಕಾಯ್ತೀನಿ.
ಹಾ, ಇಲ್ಲ ಇಲ್ಲ, ದುಡ್ಡಿಲ್ಲ, ಕೆಲಸ.
ಇದು ಎಷ್ಟು ಜನ ಬಿ ಪಿ ಎಲ್ ಕಾರ್ಡ್ ಇದ್ದವ್ರನ್ನ ನೀವು ಆಪರೇಷನ್ ಮಾಡಿರೋದು, ಟ್ರೀಟ್ ಮಾಡಿರೋದು ಅಂಕೆ ಸಂಖ್ಯೆ ಸಿಗಂಗದ? ಬರೀ ನೀವು ಅಷ್ಟೇ ಬರ್ತೀರಿ, ಒ ಪಿ ಡಿ ಅಂತ ಅಷ್ಟೇ ಬರ್ದಿರಿ.
ಅಲ್ಲ, ಇದು ರೇಟ್ಸ್ ನಾವು ಡೀಟೇಲ್ಸ್ ಕೊಡ್ತೀನಿ.
ಯಾಕಂದ್ರೆ ಬಿ ಪಿ ಎಲ್ದು ಬರ್ದಿರಿ, ಎ ಪಿ ಎಲ್ ಬರ್ದಿರಿ, ನೀವು ಎಲ್ಲಷ್ಟು ಬರ್ದಿರಿ. ಇಷ್ಟು ಎಷ್ಟು ಫೀಸ್ ಕಲೆಕ್ಟ್ ಆಯ್ತು, ಎಷ್ಟು ಜನ ಬಂದು ನಿಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರು? ಯಾಕಂದ್ರೆ ಈಗ ಬಂದು ತೋರ್ಸಿರೋರೆಲ್ಲ ಹೊರಗಡೆ ಇನ್ನೂ ಇಬ್ರು ಇದಾರೆ, ಅವ್ರೆಲ್ಲಾರು ಬಿ ಪಿ ಎಲ್ ಕಾರ್ಡ್ದಾರ ಅದಾರ. ಮತ್ತೆ ಅವ್ರಿಗೆ ಅವ್ರಿಗೆ ನೋಡಿ, ಅವರಿಂದಾನೇ ನಾನು ಬಂದಿರೋದು. ನಮ್ಗಿದು ಪಾಪ ಕೂಪ ಅಂತ ಗೊತ್ತೈತ್ ನನಗೆ, ಇಲ್ಲ ಅಂತ ಅನ್ನಂಗಿಲ್ಲ. ಆದ್ರೆ ನಾನು ಕಾಲಿಟ್ಟಿರ್ಲಿಲ್ಲ. ಇವ್ರು ನೋಡಿದೆಲ್ಲ ನಾವು ನಾವು ನಿಮ್ಮ ಸಲುವಾಗಿ M L A, M P, M L C ಅಂತ ಈ ಪುಣ್ಯಾತ್ಮ ಹೆಸರು ತಗೊಂಡೋದಕ್ಕೆ ನಾವು ಒಡೆ ಬಂದೀನಿ.
ಅವತ್ ನನ್ನ ಮೇಲೆ
ಅವ್ರ ಅವ್ರಂಗ ನಾನಾಗದ್ ಬೇಡ, ನಾನೊಬ್ಬ ಹೆಣ್ಮಗಳು, ನನಗೊಂದಿಷ್ಟು
ನಿಮ್ಮ
ಮೇಡಮ್, ಈಗ ಅವ್ರ ಡಾಕ್ಯುಮೆಂಟ್ ಮೇಡಮ್ ಅವ್ರ ಡಾಕ್ಯುಮೆಂಟ್
ಇದೈತೆ ಅಂತ.
ನನ್ನ ಮೇಲೆ ದೌರ್ಜನ್ಯ
ಹಾ,
ಕೊಟ್ಟಾಗ ಬಿ ಪಿ ಎಲ್ ಕಾರ್ಡ್ ಅಂತ ಡಾಕ್ಯುಮೆಂಟ್ ಒಂದು ಎ ಬಿ ಆರ್
ಅವರು
ಸ್ವಲ್ಪ ಸ್ವಲ್ಪ ತಡಿ,
ಅವ್ರ ಡಾಕ್ಟರ್ಸ್
ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ರ ಇಪ್ಪತ್ತಾರನೇ ತಾರೀಕಿಗೆ
ಸ್ವಲ್ಪ ತಡಿ, ಸ್ವಲ್ಪ ತಡಿ, ಸ್ವಲ್ಪ ತಡಿ.
ಅವ್ರು ಬಿ ಪಿ ಎಲ್ ಅಂತ ಡಾಕ್ಯುಮೆಂಟ್ ಕೊಟ್ಟಾಗ ಎ ಬಿ ಆರ್ ಕೆ ಅಂದ್ರೆ ಅಡ್ಮಿಟ್ ಮಾಡ್ಕೊಂಡು ಫ್ರೀ ಆಫ್ ಟ್ರೀಟ್ಮೆಂಟ್ ಕೊಡ್ತೀವಿ ಮೇಡಮ್. ಫ್ರೀ ಟ್ರೀಟ್ಮೆಂಟ್ ಕೊಡೋದು, ಯಾರು ಯಾರ ಹತ್ರ ದುಡ್ಡು ತಗೊಳಂಗಿಲ್ಲ.
ಹಾ
ಜಿಲ್ಲಾಸ್ಪತ್ರೆಯಲ್ಲಿ ಯಾರನ್ನ ದುಡ್ಡು ತಗೋತಾರಂದ್ರೆ ಡಾಕ್ಟರ್ಸ್? ನೀವು ಹೇಳ್ತಿದ್ರೆ ಸ್ಕ್ಯಾನಿಂಗ್ ಸಂಬಂಧಪಟ್ಟಿದ್ದು, ಅದ್ರದ್ದು ಸ್ಕ್ಯಾನಿಂಗ್ ದುಡ್ಡು ಕಟ್ಟಿದ ರಿಪೋರ್ಟ್ ನಿಮ್ಗೆ ರಿಪೋರ್ಟ್ ನಿಮ್ಗೆ ರಿಪೋರ್ಟ್ ಅದ್ರದ್ದು ಅದ್ರ ರಿಸಿಪ್ಟ್ ಕೊಟ್ಟಾರ ಕೊಟ್ಟಿಲ್ಲ ನಿಮ್ಗೆ.
ಕರೆಕ್ಟ್ ಸರ್. ಮತ್ತೆ ಡಾಕ್ಟರ್ಸ್ ನಿಮ್ ಡಾಕ್ಟರ್ ಅವ್ರ ಪೇಷಂಟ್ ಟ್ರೀಟ್ಮೆಂಟ್ ಹಾಕೊಡ್ಲಿಲ್ಲ ಸರ್. ರಿಸಿಪ್ಟ್ ಅವ್ರ ಏನಂತಾರ, ನೀವು ರಿಪೋರ್ಟ್ ತಗೊಂಬರ್ರಿ ನಾವು ಟ್ರೀಟ್ಮೆಂಟ್ ಕೊಡ್ತೇವೆ ಅಂತಾರ.
ನಮ್ಮ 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 ಜಿಲ್ಲಾಸ್ಪತ್ರೆಯಲ್ಲಿ ಯಾವುದೇ ವೈದ್ಯರಾಗಿರ್ಬೋದು, ಯಾವುದೇ ಸಿಸ್ಟರ್ಸ್ ಆಗಿರ್ಬೋದು, ಯಾವುದೇ ತರ ದುಡ್ಡು ತಗೊಳಂಗಿಲ್ಲ.
ನಿಮ್ಮ
ಕ್ಲಿಯರ್
ಅದು ಗೋಲ್ಡ್ ಚೀಟಿ
ಆಪರೇಟರ್
ಕ್ಲಿಯರ್ ಮಾಡ್ತೇನೆ ಮೇಡಮ್.
ಚೀಟಿ ಯಾಕೆ ಬರ್ಕೊಡ್ತೀರಿ?
ಬರ್ಕೊಡ್ತಾರೆ ಸರ್, ಗೋಲ್ಡ್ ತಂಬರಿ ಅಂತಂಬರಿ ಎದಕ್ ಬರ್ಕೊಡ್ತೀರಿ ಸರ್ ನೀವು?
ಅದೇ ಅದೇ ಹೇಳ್ತೀನಲ್ಲ, ಆ- ಆ ತರ ಸಂಬಂಧಪಟ್ಟಿದ್
ಪ್ರತಿ ಒಂದು ರೀತಿ ಬಡವರು ಬಂದು ಬಡವರು ಹೊರಗೆ ಹೋಗ್ತಂಬರಿ, ಚೀಟಿ ಬರೋ ಹೊರಗೆ ಹೋಗ್ತಂಬರಿ.
ಅಲ್ಲ, ಅದು ಅದು ಹೇಳ್ತೀನಲ್ರಿ, ಯಾರು ಕ್ರೀಮ್ ಬರ್ಕೊಟ್ರ ಅದು ತೋರಿಸ್ರಲ್ಲ, ಕ್ರೀಮ್ ಬರ್ಕೊಟ್ಟಿದ್ದು
ಯಾರು ತೋರಿಸಿ ಬರ್ಕೊಟ್ರಲ್ಲ ರೀ, ತೋರಿಸಿಲ್ಲ
ಸ್ಕ್ಯಾನಿಂಗ್ ಮಾಡಕ್ ಎಂಟ್ನೂರು ರೂಪಾಯಿ ಅಂತಂತ ಹೇಳ್ಯಾರ ನೋಡ್ರಿ ನಿಮ್ಮ.
ಸ್ಕ್ಯಾನಿಂಗ್ ಸ್ಕ್ಯಾನಿಂಗ್ ಮಾಡಾಕ ಗೌರ್ಮೆಂಟ್ ಇಂದ ಆದೇಶ ಅಂತ ಹೇಳ್ಯಾರ ಮೆಡಿಕಲ್ ಸೂಪರಿಂಟೆಂಡೆಂಟ್ ಈಗ ಆಲ್ರೆಡಿ ಹೇಳಿದಾರ.
ಹ್ಮ್
ಆ ತರ ಪ್ರಕಾರ ಅವ್ರು ತಗೋತಾರ ಹೊರತು ಅದು ರಿಸಿಪ್ಟ್ ಕೊಡ್ತಾರೆ ನಿಮ್ಗೆ.
ಇವಾಗ ನಾವು ಬಂದು ಕೇಳಿವಿ, ಮೇಡಮ್ ಅವ್ರು ಬಂದು ಹಿಂಗೆ ಹೇಳ್ತೀರಿ, ಮೇಡಮ್ ಅವ್ರು ಬರಲ್ಲ, ಹೇಳಿ ಕೇಳದೇ ಇಲ್ಲ ಸರ್ ನೀವು.
ಯಾರೇ ಆ ದುಡ್ಡು ಅಲ್ಲ, ಅದು ದುಡ್ಡು ತಗೊಂಡು ಅವರೇ ತಗೊಂಡು ಅವರೇ ಇಟ್ಕೊಂಡು ಅದು ಮಾಡಂಗಿಲ್ಲ, ಯಾರು ಮಾಡಂಗಿಲ್ಲ ನಮ್ಮ ಹತ್ರ.
ಆ ಜನ ಇಲ್ಲ ಸರ್ ತೋಲೆ ಸರ್.
ನೋಡ್ ಡಾಕ್ಟ್ರೆ, ನೀವು ನೀವು ಈಗ ಸಮರ್ಥಿಸ್ಕೊಂತೀರಲ್ಲ.
ಇಪ್ಪತ್ತೈದು ಅಂತಾರಲ್ಲ ಸರ್, ಚೀಟಿ ಮಾಡಿಸ್ಬೇಕಾದ್ರೆ ಇಪ್ಪತ್ತೈದು ರೂಪಾಯಿ ತಗೊಂತಾರೆ.
ನೋಡ್ರಿ ಮೇಡಮ್,
ಅದ್ರದ್ದೇನು ಬಿಲ್ ಕೊಡಂಗಿಲ್ಲ,
ಅದು ಗೌರ್ಮೆಂಟ್ ಫೀಸ್ ಐತ್ರಿ ಅದು.
ಹಾ
ಬಿಲ್ ರಿಸಿಪ್ಟ್ ಕೊಡಂಗಿಲ್ಲ ಸರ್.
ಎದ್ರದ್ದು
ಕೊಡ್ತಾರೆ, ಕೊಟ್ಟಿಲ್ಲ ಅಂದ್ರೆ ನೀವು
ಇಪ್ಪತ್ತೈದು ತಗೊಂಡು ಅಡ್ಮಿಟ್ ಚೀಟಿ ಕೊಡ್ತಾರ್ರಿ,
ಹಾ
ಕೊಡ್ಲೇಬೇಕು. ಏನೇ ದುಡ್ಡು ತಂದಿದ್ರು ಅದಕ್ಕೆ
ಇಪ್ಪತ್ತೈದು ರೂಪಾಯಿ ಚೀಟಿ ಕೊಡಂಗಿಲ್ಲ.
ಹ್ಮ್
ಆದ್ರೆ
ಇಲ್ಲ, ಕೊಡ್ಲೇಬೇಕು ರಿಸಿಪ್ಟ್. ನೀವೇನೇ ದುಡ್ಡು ತಂದಿದ್ರು ರಿಸಿಪ್ಟ್ ಕೊಡ್ಲೇಬೇಕು.
ಯಾವುದೇ ನೀವು ದುಡ್ಡು ತುಂಬಿದ್ರೆ ರಿಸಿಪ್ಟ್ ಕೊಡ್ಬೇಕು ಅವ್ರು. ಯಾವುದೇ ತುಂಬಿ ನೀವು
ಇಪ್ಪತ್ತೈದು ರೂಪಾಯಿ ಕಟ್ಟಿ ಚೀಟಿ ಕೊಡಲ್ರಿ ಅವ್ರು, ಕೊಡಲ್ರಿ
ಅಡ್ಮಿಟ್ ಚೀಟಿ ಮಾಡಿಸಿದ್ರೆ ಕೊಡಂಗಿಲ್ಲ.
ಲ್ಯಾಬ್ ಇನ್ವೆಸ್ಟಿಗೇಷನ್ ಆಗಿರ್ಬೋದು, ಯಾವುದೇ ಇರ್ಬೋದು, ಅವ್ರು ಇನ್ವೆಸ್ಟಿಗೇಷನ್ ಅವ್ರ ಚೀಟಿ ಕೊಡ್ಬೇಕು, ಅವ್ರು ರಿಸಿಪ್ಟ್ ಕೊಡ್ಬೇಕು ಅವ್ರು.
ಅವ್ರು, ಚೀಟಿ ಕೊಡಲ್ಲ ಒಟ್ಟ ಅವ್ರು.
ಪಿ ಡಿ ತೋರಿಸಿದ್ರೆ ಹತ್ತು ರೂಪಾಯಿ ತಗೊಂತೀವಿ. ಒಳಗಡೆ ಅಡ್ಮಿಷನ್ ಮಾಡಿದ್ರೆ ಇಪ್ಪತ್ತೈದು ಗೌರ್ಮೆಂಟ್ ಕಡೆ ಎಲ್ಲ ಕಡೆ.
ಇಪ್ಪತ್ತೈದು ರೂಪಾಯಿ ಎಲ್ಲಾ ಜಿಲ್ಲಾಸ್ಪತ್ರೆಯಲ್ಲಿ, ಎಲ್ಲಾ ಮೆಡಿಕಲ್ ಕಾಲೇಜಲ್ಲಿ ಇರೋದೇ ನಾವು ತಗೊಂಡಿದ್ದೀವಿ ಮೇಡಮ್. ಅದ್ರ ಬಿಟ್ಟು ಜಾಸ್ತಿ ಏನು ತಗೊಂಡಿಲ್ಲ ಮೇಡಮ್.
ಅಲ್ಲ, ಬಿ ಪಿ ಎಲ್ ಕಾರ್ಡಿಗೆ ಅಷ್ಟೇ ಐತಿ ಬಿಡು, ತಗೊಂತಾರೆ.
ಅಲ್ಲ ಮೇಡಮ್, ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಅಡ್ಮಿಟ್ ಅಡ್ಮಿಟ್ ಮಾಡಿದಾಗ A B R K under free treatment ಕೊಡ್ತೇವೆ ನಾವು.
ಮತ್ತೆ ಇವ್ರು ಎಂಟ್ನೂರು ತಗೊಂತಾರ ಅಂತ ಎದಕ್ ಹೇಳ್ತಾರ?
ಅಲ್ಲ, ಅದು A P L B P L ನಾಲ್ಕುನೂರು ರೂಪಾಯಿ ತಗೊಂತಾರೆ. ಬಡವರು ಇದ್ರೆ ಫ್ರೀ ಮಾಡ್ತಾರೆ.
ಸರ? ಎ ಪಿ ಎಲ್ ಇದ್ದವ್ರು ಯಾರು ನಿಮ್ಮಲ್ಲಿ ಬರೋದಿಲ್ಲ.
ಬಡವರ ಬರೋದ್ರಿ ಜಾಸ್ತಿ ಇಲ್ಲಿ.
ಎ ಪಿ ಎಲ್ ಇದ್ದವ್ರು ಯಾರು ಬರೋದಿಲ್ಲ. ಹೇಳ್ತೀನಿ ಕೇಳ್ರಿ. ಓ, ಎ ಪಿ ಎಲ್ ಇದ್ದವ್ರು ಹೋಗ್ತಾರ ಹೊರಗಡೆ ಹಾಸ್ಪಿಟ್ಲ್ಗೆ.
ಬಿ ಪಿ ಎಲ್ ಕಾರ್ಡ್ದವ್ರೇ ಬರೋದಿಲ್ಲಿ, ಗ್ರೀನ್ ಕಾರ್ಡ್ ಇರೋರೇ ಬರೋರು ಇಲ್ಲಿ. ಅವ್ರಿಗೆ ಅನ್ಯಾಯ ಆಗ್ಬಾರ್ದು ಅಂತ ಹೇಳಕತ್ತೀನಿ.
ಹೌದು
ನಿಮ್ಮ ಸ ನಿಮ್ಮ ಇದ್ರಲ್ಲಿ
ಮೇಡಮ್, ಕೆಲವೊಂದು ಎಕ್ಸಾಮ್ಷನ್ ಇರ್ತಾವ ಮೇಡಮ್. ಅವ್ರ ಹತ್ರ ಪೂರಾ ಬಹಳ ಪೂರ್ ಇರ್ತಾರೆ. ನಾನಾಗ್ಲಿ ಎಂ ಎಸ್ ಆಗ್ಲಿ ಸೈನ್ ಮಾಡಿ ಫ್ರೀ ಮಾಡಿಸ್ತೀವಿ ಮೇಡಮ್, ಹಂಗೇನಿಲ್ಲ.
ಹೌದು ಮಾಡ್ಕೊಡ್ತೀವಿ ಫ್ರೀ. ನಾವಿಲ್ಲ ಅಂದ್ರೆ
ಅವ್ರ ಹತ್ರ ಪೂರಾ ಕಡು ಬಡವ್ರ ಅಂತ ಅಂದಾಗ ಅವ್ರ ಹತ್ರ ದುಡ್ಡು ಇಲ್ಲ ಅಂತ ನಾವು ಫ್ರೀಯಾಗಿ ಮಾಡಿಸಿದ್ದು, ಅದು ಮಾಡಿಸಿದ್ದು ಉಂಟು.
ಸರ, ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಒಳಗ ಗೌರ್ಮೆಂಟ್
ಅದು ಅದು ನಾವು ಫಾಲ್ಸ್ ಹೇಳ್ತಾ ಇಲ್ಲ.
ಸರ್, ಒಂದ್ ನಿಮಿಷ
ಏಳೆಂಟು ಬಾರಿ ವಿಸಿಟ್ ಮಾಡಿ ಎರಡು ತಿಂಗಳಲ್ಲಿ ನಲವತ್ತರಿಂದ ಐವತ್ತು ಜನ ಡಾಕ್ಟರ್ಸಿಗೆ ಶೋಕಾಸ್ ನೋಟಿಸ್ ಕೊಡ್ತೀವಿ, ನೀವು ನಿಮ್ಮ ಕರ್ತವ್ಯ ಸ್ಥಳದಲ್ಲಿ ಇಲ್ಲ ಅಂತ. ಮತ್ತೆ ಇದನ್ನೇ ನಾವು ಕಂಟಿನ್ಯೂ ಮಾಡ್ತೀವಿ, ಇಲ್ಲಿಗೆ ಬಿಡಲ್ಲ.
ಅವ್ರು ಯಾರ್ಯಾರಂತ ಹೆಸರು ಹೇಳ್ತಾರ ಸ್ವಲ್ಪ ಹೆಸರು
ಮೇಡಮ್ ಅದೇ ಸ್ವಲ್ಪ ಇದರ ಫೈಲ್ಗಳಲ್ಲಿ ಇದಾವೆ,
ಹೇಳ್ತೀನಾಗ. ಇದೇ ಈ ಇದೇ ನೀವು ನೀವ್ ಹೆಂಗಿರಿ ಅಂತಂದ್ರ ನೀವು ಅವ್ರನ್ನ ರಕ್ಷಣೆ ಮಾಡಕತ್ತೀರಿ.
ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಇದಾವೆ, ಎಲ್ಲ ರಕ್ಷಣೆ ಮಾಡಲ್ಲ ಸರ್.
ಮತ್ತೆ ಯಾಕೆ ಹೇಳ್ರಿ, ಒಂದಿಷ್ಟು ಯಾರೇ ಶೋಕೇಶ್ ನೋಟಿಸ್ ಕೊಟ್ಟಿರ್ತಾರಲ್ಲ ಅವ್ರ ಹೆಸರು ಹೇಳ್ರಿ ಮೇಡಮ್.
ಐವತ್ತು ಜನ ಶೋಕಸ್ ಅಂತ
ಆ
ಜನ ಸತ್ರು ಸಹ ಅಲ್ಲಿ.
ಹೇಳಿದೆ.
ನೋಡ್ರಿ ಇಲ್ಲಿ, ಇದು ಇದು ಜನರಿಂದ ಬರತಕ್ಕಂಥದ್ದು ಮಾತು
ಹಾ, ಜನ ಸತ್ರು,
ಆಮೇಲೆ
ಜನ ಸತ್ರು ಅಲ್ಲಿ.
ಅಲ್ಲ ರೀ. ಒಬ್ಬ ಅನ್ಎಜುಕೇಟೆಡ್ ನಿಮಗ್ ಮಾತಾಡ್ತಾನಂದ್ರ ಏನ್ ನಿಮ್ ಬೆಲೆ ಅಂತೀನಿ. ಆ ವ್ಯಕ್ತಿಗಳ ಹೆಸರು ಗೊತ್ತದ, ನೋಟಿಸ್ ಕೊಟ್ಟಿರಿ, ಒಂದು ಹೆಸರು ಹೇಳಕ್ ತಯಾರಿಲ್ಲ ಅಂದ್ರೆ ಮತ್ತೆ ಹೆಂಗಿರ್ಬೋದು?
ನಾವು ಡಾಕ್ಟರ್ ದೇವ್ರ ಅಂತಂದು ಇಲ್ಲಿ ಬಂದಿರ್ತೀವಿ ಬಡವರು.
ನೀವ್ ಹೆಂಗಿದ್ದೀರಿ ಅಂತಂದ್ರೆ ನೀವು ಬಿದ್ರು ಮೀಸೆ ಮಣ್ಣಾಗಿಲ್ಲ ಅಂತೀರಿ ನೀವು.
ಬೇರೆ ಬೇರೆ
ಛೇ, ನನ್ ಬಾಳ ದುರಂತ ಅನಿಸ್ತದ. ನೀವು ಎದಕ್ಕಿರ್ಬೇಕ್ರಿ ನೀವು ಇಷ್ಟು?
ಆಮೇಲೆ
ನಿಮ್ಮನ್ನ ದೇವ್ರ ಅಂತಾರ. ಈಗ ನೀನ್ ನೀರು ಚುಚ್ಚಿದ್ರು ನನ್ನ ಔಷಧ ಅಂತಾನೆ ನಾನ್ ತಗೋಬೇಕಾಗ್ತದೆ.
ಮೇಡಮ್ ಇನ್ನೊಂದು
ಒಂದು ಒಂದ್ ಇಲ್ಲಿ ಕೇಳ್ರಿ, ನಾನು ಬಾಳ ಅಂದ್ರೆ ಒಂದು ನಿಮ್ಮ ಹಾಸ್ಪಿಟ್ಲ್ ಅಲ್ಲಿ ಇಷ್ಟು ಅಲಿಗೇಷನ್ಸ್ ಬರ್ತಾವ. ನಾನು ದಿಶಾ ಕಮಿಟಿ ಮೆಂಬರ್ ಇದ್ದಾಗ್ಲಿದ್ದ ಹಿಡಿದು ನಾನು ಈ ಹಾಸ್ಪಿಟಲ್ ಬಗ್ಗೆ ಗೊತ್ತು.
ಮೇಡಮ್ ಈಗ ಇನ್ನೊಂದು
ನಾನಿದು ಮೂರನೇ ಭೇಟಿ ಬರೋದು. ಒಂದು ಬಾಂತಿ ಸಾವಿಂದ ಬಂದಿದ್ದೆ, ಅದಾದ ನಂತರ ಡಿ ಎಚ್ ಅವ್ರ ಹತ್ರ ಮಾತಾಡಕ್ ಬಂದಿದ್ದೆ, ಈಗ ಬಂದಿನಿ. ಇವರು ಎಲ್ಲ ನಮ್ಮನ್ನ ಕೊಂಡ್ಕೊಂಡ್ಮ್ಯಾಗ ನಾನ್ ಯಾಕ್ರಿ ಜವಾಬ್ದಾರಿ ತಗೊಳ್ಳಿ?
ಸರ್ ಒಬ್ಬರು.